ನಾವು ಕರೆದಿದ್ದೇವೆ. ಈ ವಿಚಾರ ಆದರೂ ಇಷ್ಟೇ, ಇವತ್ತು ಕರ್ನಾಟಕ ರಾಜ್ಯಕ್ಕೆ ಸೇರಿದ ಕನ್ನಡಿಗ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಮತ್ತು ಖಾಸಗಿ ವಲಯದ IT ಉದ್ಯಮ, IT BT ಉದ್ಯಮ, ಬೃಹತ್ ಕಾರ್ಖಾನೆಗಳು, ಬೃಹತ್ ಮತ್ತು ಮಾಧ್ಯಮ ಕಾರ್ಖಾನೆಗಳು, ಎಲ್ಲ ಖಾಸಗಿ ವಲಯಗಳಿಗೆ ಹೊರಗುತ್ತಿಗೆಯ ಮೇಲೆ ಮಾನವ ಸಂಪನ್ಮೂಲ ಸೇವೆಯನ್ನು ನಾವೇನು ಒದಗಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯಕ್ಕೆ ಸೇರಿದ ಎಲ್ಲ ಗುತ್ತಿಗೆದಾರರು ಒಂದು ಸಂಘಟಿತರಾಗಿ ರಾಜ್ಯ ಮಟ್ಟದಲ್ಲಿ ಒಂದು ಕರ್ನಾಟಕ ರಾಜ್ಯ Karnataka Human Resource Service Providers Contractor ಅಸೋಸಿಯೇಷನ್ನ ನಾವು ಸ್ಥಾಪನೆಯನ್ನು ಮಾಡಿಕೊಂಡು ನಮ್ಮದೇ ಆದ ಧ್ಯೇಯೋದ್ದೇಶಗಳು, ಬೇಡಿಕೆಗಳು, ಹಾಗೆಯೇ ಹೊರಗುತ್ತಿಗೆ ನೌಕರರ ವೆಲ್ಫೇರ್ ಮತ್ತು ನೇರ ಉದ್ಯೋಗಿಗಳು ಇವರ ಒಂದು ಕಲ್ಯಾಣವನ್ನು ಸೇರಿದಂತೆ ಹತ್ತು ಹಲವು ಸದುದ್ದೇಶಗಳನ್ನು ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಒಂದು ಈ ಸಂಘವನ್ನು ಸ್ಥಾಪನೆಯನ್ನು ಮಾಡಿದ್ದೇವೆ. ಇದುವರೆಗೂ ಕೂಡ ಈ ಗುತ್ತಿಗೆ ನೌಕರರನ್ನು ನಾವು ಒದಗಿಸ್ತಾ ಇದ್ದೀವಿ. ಜೊತೆಗೆ ಲಕ್ಷಾಂತರ ನೇರ ಉದ್ಯೋಗಿಗಳು, ನಾವು ಲಕ್ಷಾಂತರ ನೇರ ಉದ್ಯೋಗಿಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀವಿ. ಆ ಮುಖಾಂತರ ಪರೋಕ್ಷವಾಗಿ ಉದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ಲಿಕ್ಕೆ ಸರ್ಕಾರಕ್ಕೆ ನಾವು ಪರೋಕ್ಷವಾಗಿ ನೆರವಾಗಿ ಆ ಮುಖಾಂತರ ಕೋಟ್ಯಾಂತರ ಕುಟುಂಬಗಳಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರಿಗೆ ಒಂದು ಸೇವೆಯನ್ನು ನಾವು ಕೂಡ ನಮ್ಮ ಏಜೆನ್ಸಿಗಳ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಇಂಥ ಒಂದು ಮಹತ್ವದ ಸಂಘಟನೆಯ ಇವತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದು ತುಂಬ.
ಅಧ್ಯಕ್ಷರು ಮಹಾಲಿಂಗಪ್ಪ ಮಹಾಲಿಂಗೇಗೌಡ ಮದ್ದನಘಟ್ಟ, ಬ್ಯಾಂಗ್ಳೂರು, ಮಂಡ್ಯ ಅವರು. ಉಪಾಧ್ಯಕ್ಷರು ಶ್ರೀ ಸುರೇಶ್ ಕೆ ಬಾಳೆಗುಂದಿ, ಶಿವಮೊಗ್ಗ, ಎಂ ನಾಗರಾಜ್, ಮೈಸೂರು. ಪ್ರಧಾನ ಕಾರ್ಯದರ್ಶಿ ಶ್ರೀ ರಾಘವೇಂದ್ರ ರೆಡ್ಡಿ, ಬೆಂಗಳೂರು. ಖಜಾಂಚಿಯವರಾಗಿ ಫಾಲೋ ಮಾಡ್ಲಿಕ್ಕೆ ಸುಮಾರು ಕಾಂಟ್ರಾಕ್ಟರ್ಸ್ ಇದ್ದಾರೆ. ನಾವು ಅವ್ರನ್ನೆಲ್ಲ ಅಸೋಸಿಯೇಷನ್ ತಂದು ಅಟ್ಲೀಸ್ಟ್ ನಮ್ಮ ಎಂಪ್ಲಾಯಿ ಬೆನಿಫಿಟ್ ಜೊತೆಗೆ ನಮ್ಮ ಕಂಪ್ನಿ ಕೂಡ ಬೆಳೀತದೆ.
ಉದ್ಯಮ ಬೆಳೆಯುವ
ಅದರ ಹಿತ ಕಾಪಾಡ
ವಿರುದ್ಧ ನಾವೇ ಕ್ರಮ ತಗೊಳಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಬಟ್ ಹೊರ ಗುತ್ತಿಗೆ ನೌಕರ ವೆಲ್ಫೇರ್ ನಮ್ಮ ಉದ್ದೇಶ, ನಮ್ಮ ವಿಶೇಷ ಉದ್ದೇಶ, ಪ್ರಮುಖ ಉದ್ದೇಶ ಆಗಿದೆ. ಈ BBMP ಗುತ್ತಿಗೆದಾರ ಏನು ಕಸ ಸಂಗ್ರಹಣೆ ಮಾಡ್ತಕ್ಕಂಥ ಗುತ್ತಿಗೆದಾರರಿದ್ದಾರೆ, ಅವರು ಕೆಲವರು ಹೊರಗಿನ ರಾಜ್ಯದ ಕಾಂಟ್ರಾಕ್ಟ್ ಇದ್ದಾರೆ, ಜೊತೆಗೆ ನಮ್ಮಲ್ಲೂ ಇದ್ದಾರೆ. ಅವರು ಇನ್ನೂ ಕೂಡ ನಮಗೆ ಮೆಂಬರ್ ಆಗಿಲ್ಲ. ಅವರು ಕೂಡ ನಾವು ಮೀಟಿಂಗ್ ಕರೆದು ಆ ವಿಶೇಷವಾಗಿ ಏನು ಆರೋಪಗಳು ಬರ್ತಿದೆ ಅದನ್ನು ಸರಿಪಡಿಸ್ಕೊಂಡು ಹೋಗೋಕೆ ನಾವು ಮುಂದಿನ ದಿನಗಳಲ್ಲಿ ನಾವು ಕ್ರಮ ವಹಿಸ್ತೀವಿ ಸಂಘದ ವತಿಯಿಂದ. ಪರೋಕ್ಷವಾಗಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ವಿಚಾರ ತಮ್ಮ ಮಾಧ್ಯಮದಲ್ಲಿ ದಯವಿಟ್ಟು ನಮ್ಮ ಸಂಘದ ವತಿಯಿಂದ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ. ತಮ್ಮ ಸಹಕಾರ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.
मधुरं नयनं मधुरं हसितं मधुरं हृदयं मधुरं गमनं।